ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ತುಂಬ ಜನ leggings ತರಿಸಿ, leggings ತರಿಸಿ ಕೇಳ್ತಾನೆ ಇದ್ರಿ. ಅದು ಕೂಡ ನಾನು ವಾಟ್ಸಪ್ಪಲ್ಲಿ ಜಸ್ಟು ಫೈವ್ ಲೆಗ್ಗಿನ್ಸ್ಗೆ 1000 ಆಫರ್ ಬಿಟ್ಟಿದ್ದೆ. ಸೊ ಅದು ವಾಟ್ಸಪ್ಪಲ್ಲೇ ಸೋಲ್ಡ್ ಔಟ್ ಆಗಿತ್ತು, ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಮತ್ತೆ ಅದೇ ಬ್ರ್ಯಾಂಡ್, ಡಾಲ್ಫಿನ್ ಬ್ರ್ಯಾಂಡೇ ರೀಸ್ಟಾಕ್ ಆಗಿದೆ. ಸೊ ಇದು ಬಂದು L, XL, double XL, M size ಕೂಡ ಸಿಗುತ್ತೆ, ನೋಡೋಣ. S, M, L, XL, double XL ನಾಲ್ಕು ಸೈಜಲ್ಲಿ ಅವೈಲಬಲ್ ಇರುತ್ತೆ. 1000ಗೆ ಫೈವ್ leggings, 1000 ರೂಪಾಯಿಗೆ ಐದು leggings ಆಫರ್ ಇದೆ. ಸೊ ನಿಮಗೆ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆಯೇ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ, ಯಾಕಂದರೆ ನಾವೀಗ ಆಲ್ರೆಡಿ ಆಫರ್ ಕೊಟ್ಟಿರೋದ್ರಿಂದ shipping charges of course extra pay ಮಾಡಲೇಬೇಕಾಗತ್ತೆ. So ankle length ಇರುತ್ತೆ, ಇದು ಯಾವುದು ಫುಲ್ ಲೆಂತ್ ಇರಲ್ಲ. ಆ್ಯಂಕಲ್ ಲೆಂತ್ leggings ನಿಮಗೆ M, L, XL, double XL four ಸೈಜಲ್ಲಿ ಅವೈಲಬಲ್ ಇರುತ್ತೆ. ಸೊ ಇದರ MRP price ಬಂದು 349 ರೂಪಾಯಿ ಇದೆ. ಬಟ್ ನಾವು ಕೊಡ್ತಾ ಇರೋದು ಜಸ್ಟ್ 1000ಗೆ ಫೈವ್ ಅಂದರೆ 200 ರುಪೀಸ್ ಸಮಥಿಂಗ್ ಆಗುತ್ತೆ. ಸೊ ನೋಡ್ಬೋದು ಹಿಂಗಿದೆ ಅಂತ. ಡಾಲ್ಫಿನ್ ಬ್ರ್ಯಾಂಡ್ ಇದು. ಸೊ ನೋಡಿ, ಸಖತ್ತು ಬ್ರಾಂಡೆಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದು ಗಂಟಾಗಲ್ಲ, ತುಂಬ ಬೇಗ ಹರಿಯಲ್ಲ. ಈವನ್ ನಾನು ರೆಗ್ಯುಲರ್ ಬೇಸಿಸ್ ಮೇಲೂ ಇದೇ ಯೂಸ್ ಮಾಡ್ತೀನಿ. ಸೊ ನೋಡಿ, ಆ್ಯಂಕಲ್ ಲೆಂತು. ಬೇಸಿಕಲಿ ಲೆಗ್ಗಿನ್ಸಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಾವು ವೇರ್ ಮಾಡ್ತಾ ಮಾಡ್ತಾ ಆ್ಯಂಕಲಲ್ಲಿ ಈ ಸ್ಟಿಫ್ನೆಸ್ ಹೊಟ್ಟೋಗ್ಬಿಡುತ್ತೆ, ಲೂಸ್ ಆಗಿಬಿಡುತ್ತೆ. ಸೊ ಆ ಥರ ಪ್ರಾಬ್ಲಮ್ ಆಗುತ್ತೆ. ಇದು ನಾನು ಬ್ರ್ಯಾಂಡೆಡ್ ಲೆಗ್ಗಿನ್ಸ್ಗಳಲ್ಲಿ ನಾನು ತುಂಬ ನೋಡಿದ್ದೀನಿ. ಬಟ್ ಇದು ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಯಾವುದೇ ರೀತಿ ಆ ಥರ ಪ್ರಾಬ್ಲಮ್ಸ್ ಆಗಿಲ್ಲ. ಸ್ಟಿಫ್ನೆಸ್ ನಾವು ಎಷ್ಟು ಯೂಸ್ ಮಾಡಿದ್ರೂ ಹಾಗೆ ಇದೆ. ಸೊ ಮಿನಿಮಮ್ ರಫ್ ಯೂಸ್ಗೆ ನೀವು ಈ ಥರ ಆಫೀಸ್ ವೇರ್, ಕಾಲೇಜ್ ವೇರ್ಗೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ, ಸ್ಟಿಚ್ ನೋಡ್ಬೋದು. ಸೊ ನೋಡಿ, ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ತ್ರೀ ಸ್ಟಿಚಸ್ ಇದೆ ಇದು. ಈ ಥರ ಕ್ವಾಲಿಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನೋಡ್ಬೋದು. ಸೊ ಇದು ಅಷ್ಟೇ. ಜೊತೆಗೆ ಆ್ಯಂಕಲ್ ಸ್ಟಿಚಿಂಗಲ್ಲೂ ಕೂಡ ತ್ರೀ ಸ್ಟಿಚ್ ಇದೆ. ಸೊ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಿಮಗೆ ಬ್ರ್ಯಾಂಡೆಡ್ ಮೆಷರ್ಮೆಂಟೇ ಇರುತ್ತೆ. M, L, XL, double XL ಅಲ್ಲಿ ನಿಮಗೆ ಏನು ಸೈಜ್ ಬೇಕು ಆ ಸೈಜ್ನ ನೀವು ಬೈ ಮಾಡಿ. ತುಂಬ ಚೆನ್ನಾಗಿ. ನಾನು ಯೂಶಲ್ ಆಗಿ XL size prefer ಮಾಡ್ತೀನಿ. ಸೊ ನಿಮ್ಗೆ ಯಾವ ಸೈಜ್ ಬೇಕೋ ಅದನ್ನು ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿ ಕಂಫರ್ಟಾಗಿ ವೇರ್ ಮಾಡ್ಬೋದು. ಹಾಗೆ ಮೆಟೀರಿಯಲ್ ಕೂಡ ತುಂಬ ಸೂಪರ್ ಸಾಫ್ಟ್ ಆಗಿದೆ. ಸೊ ಇದು ಸ್ವಲ್ಪ ಯೂಸ್ ಮಾಡಿದಾಗ ಗಂಟಾಗೋದು, ಥ್ರೆಡ್ ಕಟ್ಟೋದು, ಆ ಥರ ಎಲ್ಲ ಏನೂ ಆಗಲ್ಲ. ನಾನೇ ರೆಗ್ಯುಲರಾಗಿ ಮಿಷಿನ್ ವಾಶ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಮಲ್ಟಿಪಲ್ ಕಲರ್ಸ್, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ಸ್ ಸಿಗುತ್ತೆ. ನೋಡಿ, ಬ್ಲೂ ಆಗಿರ್ಬೋದು, lemon yellow, green, blue, sky blue, red, purple, pink, black, any sizes available ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೊಳ್ಳಿ. ಸ್ಪೆಷಲ್ ಆಫರ್ ಬಂದು 1000ಗೆ five leggings, shipping charges extra ಇರುತ್ತೆ. ಸೊ ನಿಮಗೆ ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬೇಕು. ಕಲರ್ಸ್ನ ನೀವೇ ಹೇಳಿದ್ರೆ ನಾವು ಕಳಿಸ್ಕೊಡ್ತೀವಿ. ಸೊ ಬ್ರ್ಯಾಂಡ್ ಬಂದು ಡಾಲ್ಫಿನ್ ಬ್ರ್ಯಾಂಡು. ಆ್ಯಂಕಲ್ ಲೆಂತ್ leggings ಇರುತ್ತೆ. ಫುಲ್ ಲೆಂತ್ leggings ನಾನು ಆಫರ್ ಕೊಟ್ಟಿಲ್ಲ, ಆ್ಯಂಕಲ್ ಲೆಂತ್ leggings ಮಾತ್ರ ಇರುತ್ತೆ. ಇದಷ್ಟೇ ಅಲ್ಲದೆ ನಮ್ಮ ಶಾಪಲ್ಲಿ ಸ್ಯಾರಿ ಶೇಪ್ ವೇರ್ಗಳು, ನೈಟ್ ಡ್ರೆಸ್ಸಸ್ ಇದೆಲ್ಲ ಅವೈಲಬಲ್ ಇದೆ. ನಿಮ್ಗೆ ಅದು ಕಲೆಕ್ಷನ್ಸ್ ಬೇಕು ಅಂದರೆ ನನಗೆ ಮೆಸೇಜ್ ಮಾಡಿ. ಅಟ್ ಪ್ರೆಸೆಂಟ್ ಈ ಆಫರಲ್ಲಿ ನೀವು leggings ಬೈ ಮಾಡಬೇಕು ಅಂದರೆ ಕೂಡ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್, ಅದಕ್ಕೆ ಮೆಸೇಜ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಡ್ಯಾಮೇಜಸ್ ಹಾಗೇನೆ ರಾಂಗ್ ಕಲರ್ ಡೆಲಿವರ್ ಆಗಿದೆ ಮಾತ್ರ ರಿಪ್ಲೇಸ್ ಮಾಡ್ತೀವಿ ಅಂತ ಹೇಳ್ತಾ, thanks for watching. ನಮಸ್ಕಾರ.